ನಾನು ಎಲ್ಲರಿಗೂ ಶುಭಾಶಯ ಕೋರುತ್ತೇನೆ. ಯೋಜನೆಯು ನಿಮ್ಮೊಂದಿಗೆ ಸಂಪರ್ಕದಲ್ಲಿದೆ GURU.Markets. ಕಂಪನಿಯ ಬಗ್ಗೆ ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಸ್ವಲ್ಪ ಮುಂದೆ ನಾವು ಪ್ರತಿ ಸೂಚಕವನ್ನು ಹೆಚ್ಚು ವಿವರವಾಗಿ ಅಧ್ಯಯನ ಮಾಡುತ್ತೇವೆ. ಅಗತ್ಯವಿದ್ದರೆ ನೀವು ಅದನ್ನು ನಿಲ್ಲಿಸಬಹುದು. ಪ್ರಶ್ನೆಯಲ್ಲಿರುವ ಸಂಸ್ಥೆಯ ಎಲ್ಲಾ ಸೂಚಕಗಳನ್ನು ನೀವು ವಿವರವಾಗಿ ನೋಡಬಹುದು. ನಾವು ಕಂಪನಿಯ ಪ್ರಸ್ತುತ ಮೂಲಭೂತ ಸೂಚಕಗಳನ್ನು ವಿಶ್ಲೇಷಿಸುತ್ತೇವೆ. Cloudflare Inc ಟಿಕ್ಕರ್ ಎಂಟು. ಈ ವಿಮರ್ಶೆಯು ಮೇ ಇಪ್ಪತ್ನಾಲ್ಕು, ಎರಡು ಸಾವಿರ ಇಪ್ಪತ್ತೈದರ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಮೂಲಕ GURU.Markets company Cloudflare Inc ಉಪವರ್ಗಕ್ಕೆ ಸೇರಿದೆ. The internet ಎಪ್ಪತ್ತೆರಡು ಸಂಸ್ಥೆಗಳು ಮೌಲ್ಯಮಾಪನದಲ್ಲಿ ಭಾಗವಹಿಸುತ್ತವೆ ಮತ್ತು ಇದು ಬಹಳ ಪ್ರಾತಿನಿಧಿಕವಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ನಾವು ಆರ್ಡರ್ ಟೇಬಲ್ ಅನ್ನು ನೋಡುತ್ತೇವೆ. ಕಂಪನಿಯ ಒಟ್ಟಾರೆ ಸ್ಕೋರ್ ಹತ್ತು ಅಂಕಗಳಲ್ಲಿ ಮೈನಸ್ ಏಳುವರೆ. ಉಪವರ್ಗದ ಸರಾಸರಿ ಸ್ಕೋರ್ ಮೂರು ಪಾಯಿಂಟ್ ಮೂರು ಅಂಕಗಳು. ಒಟ್ಟಾರೆಯಾಗಿ ಎಸ್ ಸ್ಟಾಕ್ ಮಾರುಕಟ್ಟೆಯಲ್ಲಿ ವಿಶಾಲವಾಗಿ ನೋಡಲಾಗುತ್ತಿದೆ. ಒಟ್ಟಾರೆಯಾಗಿ ಮಾರುಕಟ್ಟೆಯ ಸರಾಸರಿ ಫಲಿತಾಂಶವು ಒಂದು ಪಾಯಿಂಟ್ ಒಂಬತ್ತು ಅಂಕಗಳು ಎಂದು ನಾವು ನೋಡಬಹುದು. ಕಂಪನಿಯ ರೇಟಿಂಗ್ ಮೈನಸ್ ಏಳುವರೆ ಅಂಕಗಳ ವಿರುದ್ಧ Cloudflare Inc. ಕಂಪನಿಯ ಷೇರು ಬೆಲೆಯ ಡೈನಾಮಿಕ್ಸ್ ಹೋಲಿಕೆ Cloudflare Inc ಮತ್ತು ಉಪವರ್ಗದ ಕಂಪನಿಗಳು. ನಾವು ಹನ್ನೆರಡು ತಿಂಗಳ ಷೇರುಗಳನ್ನು ನೋಡುತ್ತೇವೆ. Cloudflare Inc ಒಂದು ಹಂಡ್ರೆಡ್ ಹನ್ನೆರಡು ಪಾಯಿಂಟ್ ಐದರಷ್ಟು ಡೈನಾಮಿಕ್ಸ್ ಅನ್ನು ತೋರಿಸಿದೆ. ಒಂಬತ್ತು ಪಾಯಿಂಟ್ ಒಂದು ಶೇಕಡ ಉಪವರ್ಗದಲ್ಲಿ ಬೆಲೆ ಡೈನಾಮಿಕ್ಸ್ ವಿರುದ್ಧ. ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣ Cloudflare Inc ಮೊತ್ತ ಐವತ್ನಾಲ್ಕು ಪಾಯಿಂಟ್ ಎಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಮತ್ತು ಉಪವರ್ಗದ ಬಂಡವಾಳೀಕರಣವು ಹನ್ನೆರಡು ನಾನ್ನೂರ ಎಂಬತ್ತೈದು ಶತಕೋಟಿ ಡಾಲರ್ ಆಗಿದೆ. Cloudflare Inc ಶೂನ್ಯ ಪಾಯಿಂಟ್ ನಾನ್ನೂರ ಮೂವತ್ತೊಂಬತ್ತರಷ್ಟು ಪಾಲನ್ನು ಹೊಂದಿದೆ ಮತ್ತು ಇದು ಉಪವರ್ಗದಲ್ಲಿರುವ ಅತ್ಯಂತ ಸಣ್ಣ ಕಂಪನಿಗಳಲ್ಲಿ ಒಂದಾಗಿದೆ. ಕಂಪನಿಯ ಪುಸ್ತಕ ಮೌಲ್ಯವು ಒಂದು ಡಾಲರ್ಸ್ ಇಪ್ಪತ್ತೇಳು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ ಮತ್ತು ಉಪವರ್ಗದ ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣವು ಒಂದು ಸಾವಿರ ಎಂಬತ್ತೊಂಬತ್ತು ಶತಕೋಟಿ ಡಾಲರ್ ಆಗಿದೆ. Cloudflare Inc ಶೂನ್ಯ ಪಾಯಿಂಟ್ ಹನ್ನೊಂದು ಏಳರಷ್ಟು ಪಾಲನ್ನು ಹೊಂದಿದೆ. ಮಾರುಕಟ್ಟೆ ಮತ್ತು ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸುವ ಮೂಲಕ ನಾವು ಈ ಕೆಳಗಿನವುಗಳನ್ನು ನೋಡಬಹುದು. ಪಾಲು Cloudflare Inc ಉಪವರ್ಗದಲ್ಲಿ ಷೇರು ಮಾರುಕಟ್ಟೆ ಮೌಲ್ಯವನ್ನು ನಿರ್ಣಯಿಸುವಾಗ ಶೂನ್ಯ ಪಾಯಿಂಟ್ ನಾನ್ನೂರ ಮೂವತ್ತೊಂಬತ್ತು ಶೇಕಡ. ಪುಸ್ತಕ ಮೌಲ್ಯದ ಬಂಡವಾಳೀಕರಣವು ಶೇಕಡ ಶೂನ್ಯ ಪಾಯಿಂಟ್ ಹನ್ನೊಂದು ಏಳು ಆಗಿದೆ. ಇದು ಮಾರುಕಟ್ಟೆ ಮೌಲ್ಯದ ಷೇರುಗಿಂತ ಎಪ್ಪತ್ಮೂರು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಮಾರುಕಟ್ಟೆ ಪಾಲು ಮತ್ತು ಉಪವರ್ಗದ ಪುಸ್ತಕ ಮೌಲ್ಯದ ಮೌಲ್ಯಮಾಪನ ಕೆಟ್ಟದು ಮೈನಸ್ ಒಂದು ಪಾಯಿಂಟ್ ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯು ಒಂದು ಡಾಲರ್ಸ್ ಮೂವತ್ತೆರಡು ಸೆಂಟ್ಸ್ ಎರಡು ಶತಕೋಟಿ ಸಾಲದ ಬಾಧ್ಯತೆಗಳನ್ನು ಹೊಂದಿದೆ. ಪುಸ್ತಕ ಬಂಡವಾಳೀಕರಣ ಅನುಪಾತಕ್ಕೆ ಸಾಲವು ಬಂಡವಾಳದ ಒಂದು ನೂರು ನಾಲ್ಕು ಪಾಯಿಂಟ್ ಒಂದು ಪ್ರತಿಶತ. ಕಂಪನಿಯ ಹಣಕಾಸಿನ ಜವಾಬ್ದಾರಿಗಳ ಫಲಿತಾಂಶ ಕೆಟ್ಟದು ಮೈನಸ್ ಒಂದು ಪಾಯಿಂಟ್. ಕಂಪನಿಯ ಷೇರು ಬೆಲೆಯ ಸಮತೋಲನವು ಅದರ ಲಾಭಕ್ಕೆ ಶೂನ್ಯ ಆಗಿದೆ. ಉಪವರ್ಗದ ಸರಾಸರಿಯು ಇಪ್ಪತ್ತೇಳು ಪಾಯಿಂಟ್ ಒಂಬತ್ತು ಆಗಿದೆ. ಇದು ಉಪವರ್ಗದ ಸರಾಸರಿಗಿಂತ ಕೆಟ್ಟದಾಗಿದೆ. ಉಪವರ್ಗದಲ್ಲಿರುವ ಕಂಪನಿಗಳಿಗೆ ಹೋಲಿಸಿದರೆ ಗಳಿಕೆಯ ಅನುಪಾತಕ್ಕೆ ಮಾರುಕಟ್ಟೆ ಮೌಲ್ಯ ತುಂಬಾ ಕೆಟ್ಟದು ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ಎಂಬತ್ತೆರಡು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳಿಗೆ ಯೋಜಿತ ಲಾಭ ಮುನ್ನೂರ ಐವತ್ತೈದು ಡಾಲರ್ಸ್ ಮಿಲಿಯನ್ ಎಂದು ನಿರೀಕ್ಷಿಸಲಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭದ ಸೂಚಕದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಆದಾಯದ ಅನುಪಾತವು ಮೂವತ್ತು ಪಾಯಿಂಟ್ ಒಂಬತ್ತು ಆಗಿದೆ. ಉಪವರ್ಗದಲ್ಲಿ ಸರಾಸರಿ ಆರು ಪಾಯಿಂಟ್ ನಾಲ್ಕು ಆಗಿದೆ. ಇದು ಉಪವರ್ಗದ ಸರಾಸರಿಗಿಂತ ಮುನ್ನೂರ ಎಂಬತ್ಮೂರು ಪ್ರತಿಶತ ಹೆಚ್ಚಾಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಷೇರು ಮಾರುಕಟ್ಟೆ ಮೌಲ್ಯವನ್ನು ಅದರ ಆದಾಯಕ್ಕೆ ಮೌಲ್ಯಮಾಪನ ಮಾಡುವುದು ಕೆಟ್ಟದು ಮೈನಸ್ ಒಂದು ಪಾಯಿಂಟ್. ಕಳೆದ ಹನ್ನೆರಡು ತಿಂಗಳ ಆದಾಯ ಒಂದು ಡಾಲರ್ಸ್ ಏಳ್ನೂರ ಎಪ್ಪತ್ತು ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ತಿಳಿದಿಲ್ಲ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳೊಂದಿಗೆ ಹೋಲಿಸಿದರೆ ನಿರೀಕ್ಷಿತ ಭವಿಷ್ಯದ ಆದಾಯ ಸೂಚಕಗಳ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಮಾರಾಟದ ಅಂಚು ಮೈನಸ್ ನಾಲ್ಕು ಪಾಯಿಂಟ್ ಆರು ಶೇಕಡ, ಉಪವರ್ಗದಲ್ಲಿ ಸರಾಸರಿ ಇಪ್ಪತ್ತೆರಡು ಪಾಯಿಂಟ್ ಎಂಟು ಶೇಕಡ. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಇಪ್ಪತ್ತೇಳುವರೆ ಶೇಕಡ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಅಂಚಿನ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿನ ಸಿಬ್ಬಂದಿಗಳ ಸಂಖ್ಯೆಗೆ ಸಂಬಂಧಿಸಿದಂತೆ ಕಂಪನಿಯ ಪಾಲು ಶೂನ್ಯ ಪಾಯಿಂಟ್ ಹದಿನೇಳು ಎಂಟು ಪ್ರತಿಶತ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಒಂದು ಹಂಡ್ರೆಡ್ ನಲವತ್ತೇಳು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಪ್ರತಿ ಉದ್ಯೋಗಿಗೆ ಮಾರುಕಟ್ಟೆ ಬಂಡವಾಳದ ಮೊತ್ತವು ಹನ್ನೆರಡು ಎಂಟುನೂರು ಐವತ್ತು ಸಾವಿರ ಡಾಲರ್ಗಳಿಗೆ ಸಮಾನವಾಗಿರುತ್ತದೆ. ಉಪವರ್ಗಕ್ಕೆ ಇದು ಐದು ಸಾವಿರ ಇನ್ನೂರ ಇಪ್ಪತ್ನಾಲ್ಕು ಸಾವಿರ ಡಾಲರ್ ಆಗಿದೆ. ಉಪವರ್ಗದ ಸರಾಸರಿ ಮತ್ತು ಸಂಸ್ಥೆಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ಒಂದು ಹಂಡ್ರೆಡ್ ನಲವತ್ತಾರು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ವೈಯಕ್ತಿಕ ಉದ್ಯೋಗಿಗೆ ಲಾಭದ ಮೊತ್ತವು ಮೈನಸ್ ಹತ್ತೊಂಬತ್ತು ಪಾಯಿಂಟ್ ಎರಡು ಸಾವಿರ ಡಾಲರ್ ಆಗಿದೆ.
ಉಪವರ್ಗಕ್ಕೆ ಸರಾಸರಿಯೊಂದಿಗೆ ಒಂದು ಹಂಡ್ರೆಡ್ ಎಂಬತ್ತೇಳು ಪಾಯಿಂಟ್ ಒಂದು ಸಾವಿರ ಡಾಲರ್ ಮತ್ತು ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ತೊಂಬತ್ತು ಪ್ರತಿಶತ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಂಸ್ಥೆಯ ಪ್ರತಿ ಉದ್ಯೋಗಿಗೆ ಆದಾಯದ ಪಾಲು ನಾನ್ನೂರ ಹದಿನೈದು ಸಾವಿರ ಡಾಲರ್. ಉಪವರ್ಗ ಎಂಟುನೂರ ಹತ್ತೊಂಬತ್ತು ಸಾವಿರ ಡಾಲರ್. ಉಪವರ್ಗದ ಸರಾಸರಿ ಮತ್ತು ಕಂಪನಿಯ ಕಾರ್ಯಕ್ಷಮತೆಯ ನಡುವಿನ ವ್ಯತ್ಯಾಸವು ತೊಂಬತ್ತೇಳು ಪ್ರತಿಶತ. ಉಪವರ್ಗದ ಅಂಕಿಅಂಶಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿ ಮೌಲ್ಯಮಾಪನಕ್ಕೆ ಮಾರಾಟ ಪಾಸ್ ಮಾಡಬಹುದಾದ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ಷೇರುಗಳ ಸಂಖ್ಯೆಯು ಎರಡು ಶೇಕಡ, ಆದರೆ ಉಪವರ್ಗದ ಸರಾಸರಿ ಒಂದು ಶೇಕಡ. ಇದು ಸಂಭವನೀಯ ಸಣ್ಣ ಸ್ಕ್ವೀಜ್ನ ಮೌಲ್ಯಮಾಪನವಾಗಿದೆ. ಸೂಚಕ ರಸೆ ಹದಿನಾಲ್ಕು ಕಂಪನಿಗೆ ಎಪ್ಪತ್ತೇಳು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Cloudflare Inc. ಉಪವರ್ಗಕ್ಕೆ ಈ ಮಟ್ಟವು ಐವತ್ತೈದು ಪ್ರತಿಶತ. ಕಂಪನಿಯ ಪ್ರಸ್ತುತ ಷೇರು ಬೆಲೆ ಸುಮಾರು ಒಂದು ಹಂಡ್ರೆಡ್ ಐವತ್ತೆಂಟು ಡಾಲರ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ಒಂದು ಹಂಡ್ರೆಡ್ ನಲವತ್ತಾರು ಡಾಲರ್ಸ್ ಆಗಿದೆ. ನಿಜವಾದ ಅಂದಾಜು ಮತ್ತು ಒಮ್ಮತದ ಮುನ್ಸೂಚನೆಯ ನಡುವಿನ ವ್ಯತ್ಯಾಸವು ಸರಿಸುಮಾರು ವ್ಯವಕಲನ ಏಳು ಪ್ರತಿಶತ. ಆರ್ಡರ್ ಟೇಬಲ್ ಅನ್ನು ನೋಡೋಣ, ಅದು ನಿಮಗೆ ಲಭ್ಯವಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಆರ್ಡರ್ ಟೇಬಲ್ ಪ್ರಸ್ತುತ ಋತುವಿನಲ್ಲಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯಿಂದ ಸಾರ್ವಜನಿಕವಾಗಿ ಸ್ವೀಕರಿಸಿದ ಎಲ್ಲಾ ನಿರ್ಧಾರಗಳನ್ನು ಒಳಗೊಂಡಿದೆ. GURU.Markets. ಆರ್ಡರ್ ಟೇಬಲ್ಗೆ ಪ್ರವೇಶವು ಸಂಪೂರ್ಣವಾಗಿ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ವಿಶ್ಲೇಷಣೆಯ ಆಧಾರದ ಮೇಲೆ Cloudflare Inc. ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಪ್ರತಿ ಷೇರಿಗೆ ಒಂದು ಹಂಡ್ರೆಡ್ ಐವತ್ತೆಂಟು ಡಾಲರ್ಸ್ ನಾಲ್ಕು ಸೆಂಟ್ಸ್ ದರದಲ್ಲಿ ಮಾರಾಟಕ್ಕೆ ವ್ಯಾಪಾರವನ್ನು ತೆರೆಯಿರಿ. ಕಂಪನಿಯು ತುಲನಾತ್ಮಕವಾಗಿ ಕಡಿಮೆ ಮೌಲ್ಯಮಾಪನವನ್ನು ಹೊಂದಿದೆ ಎಂಬ ಕಾರಣದಿಂದಾಗಿ ಆದೇಶವನ್ನು ತೆರೆಯಲಾಗಿದೆ. ಸಂಸ್ಥೆಯನ್ನು ಮೌಲ್ಯಮಾಪನ ವಿಧಾನವನ್ನು ಬಳಸಿಕೊಂಡು ಮೌಲ್ಯಮಾಪನ ಮಾಡಲಾಯಿತು. ಅಕಿಮ್ಸ್ ಇಂಡೆಕ್ಸ್ ಲಾಭವನ್ನು ಒಂದು ಹಂಡ್ರೆಡ್ ಮೂವತ್ಮೂರು ಪಾಯಿಂಟ್ ಶೂನ್ಯ ಒಂದುಗೆ ಹೊಂದಿಸಲಾಗಿದೆ. ಸ್ಟಾಪ್ ನಷ್ಟವನ್ನು ಒಂದು ಹಂಡ್ರೆಡ್ ಎಂಬತ್ಮೂರು ಪಾಯಿಂಟ್ ಶೂನ್ಯ ಏಳಕ್ಕೆ ನಿಗದಿಪಡಿಸಲಾಗಿದೆ. ಲಾಭ ಅಥವಾ ಸ್ಟಾಪ್ ನಷ್ಟದಿಂದ ಆದೇಶವನ್ನು ಮುಚ್ಚದಿದ್ದಲ್ಲಿ ನಂತರ ಜೂನ್ ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ತೈದರಂದು ವ್ಯಾಪಾರದ ಅವಧಿಯ ಕೊನೆಯಲ್ಲಿ ಆದೇಶವನ್ನು ಸ್ವಯಂಚಾಲಿತವಾಗಿ ಮುಚ್ಚಲಾಗುತ್ತದೆ ಅಥವಾ ಈ ದಿನಾಂಕದ ಹಿಂದಿನ ಕೊನೆಯ ವಹಿವಾಟಿನ ದಿನದಂದು. ಟಿಕ್ಕರ್ ಎನ್ಆರ್ಎಸ್ ಮುಖ್ಯ ಖರೀದಿ ವ್ಯವಹಾರವಾಗಿದೆ.
ಮುಖ್ಯ ಆದೇಶದ ವಿಡಿಯೋವನ್ನು ಈಗಾಗಲೇ ಚಾನೆಲ್ನಲ್ಲಿ ಪ್ರಕಟಿಸಲಾಗಿದೆ. ಯಾವುದೇ ಆದೇಶಗಳನ್ನು ಮುಚ್ಚುವ ಸಂದರ್ಭದಲ್ಲಿ ಮೂಲಭೂತ ಅಥವಾ ಸಮತೋಲನ ಮತ್ತೊಂದು ಆದೇಶವನ್ನು ನಿಜವಾದ ಬೆಲೆಗೆ ಮುಚ್ಚಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. GURU.Markets.